ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಈ ಒಂದು ಚರಿತ್ರೆಯ ನಾಯಕರಾಗಿರ್ತಕ್ಕಂಥ ಮಡಿವಾಳಜ್ಜ ಅಷ್ಟ ಅಲ್ಲದ ನಾಗಲಿಂಗಪ್ಪ, ಶರೀಫ್ ಸಾಹೇಬರು, ಸಿದ್ಧಾರೂಢರು ಇಂಥ ಒಂದು ಮಹಾತ್ಮರ ಒಂದು ಪುಣ್ಯ ಕಥೆಯನ್ನು, ಚರಿತ್ರೆಯನ್ನು ಕೇಳ್ತಾ ಶ್ರವಣ ಮಾಡ್ತಾ ಅವರ ಒಂದು ನಾಮಸ್ಮರಣೆಯಿಂದ ನಮ್ಮ ಜೀವನವನ್ನು, ನಮ್ಮ ಜನ್ಮವನ್ನು ಸಾರ್ಥಕಗೊಳಿಸೋಣ ಅಂತ ಹೇಳ್ತಾ ಇವತ್ತಿನ ಒಂದು ವಿಷಯದೊಳಗೆ ನಾಗಲಿಂಗಜ್ಜ ಮತ್ತು ಮಡಿವಾಳ ಅಜ್ಜ ಇಬ್ಬರು ಸಂಚಾರ ಮಾಡ್ತಾ ಮಾಡ್ತಾ ಒಂದು ಊರಿಗೆ ಬರ್ತಾರೆ. ಆ ಊರಿನ ಕೆರೆ ದಂಡೆ ಮ್ಯಾಲ ಸ್ವಲ್ಪ ವಿಶ್ರಾಂತಿ ತಗೊಳ್ಳೋಣ ಅಂತ ತಿಳ್ಕೊಂಡು ಅಲ್ಲಿ ಕೆರೆ ದಂಡೆ ಮ್ಯಾಲ ಕುಂಡಿರ್ತಾರೆ. ಅಂದ ಆ ಊರೊಳಗೆ ಒಂದು ದೊಡ್ಡ ಜಾತ್ರೆ ಇರ್ತೈತಿ. ಆವಾಗ ಆ ಒಂದು ಜಾತ್ರೆಯ ಹಬ್ಬದ ಸಲುವಾಗಿ ಆ ಊರಿನ ಜನ ಆ ಕೆರೆ ನೀರಿಗಾಗಿ ಬರೋದು ಹೋಗೋದು ಅಗದಿ ಜೋರಾಗಿ ನಡೆದಿತ್ತು. ಇಂಥ ಒಂದು ಸಂದರ್ಭದೊಳಗೆ ಆ ಊರಿನ ಒಬ್ಬ ಆಗರ್ಭ ಶ್ರೀಮಂತನ ಮಗಳು ಮೈತುಂಬ ದಾಗಿನಗಳನ್ನು ಹಾಕ್ಕೊಂಡ, ಹೊಸ ಬಟ್ಟೆಗಳನ್ನು ತೊಟ್ಕೊಂಡ, ನೀರಿಗಾಗಿ ಕೊಡವನ್ನು ತಗೊಂಡ ಆ ಕೆರೆಗೆ ಬಂದಿದ್ಲು. ಆ ಕೆರೆ ನೀರು ತುಂಬಿ ತುಳುಕ್ತಿತ್ತು. ಆ ಒಂದು ದಂಡಿ ಮೇಲೆ ಕುಂತಂಥ ನಾಗಲಿಂಗಜ್ಜ ಏನೋ ಒಂದು ವಿಚಾರದೊಳಗೆ ಇದ್ದಂಗೆ ಕುಂತಿದ್ದ. ಅಂತವ ಕುಂತವ ಒಮ್ಮಿಂದ ಒಮ್ಮಿಗ್ಲೇ ಮಡಿವಾಳಜ್ಜಗ ಹೇಳ್ತಾನವ. ಏನು ಹೇಳ್ತಾನೋ ಅಂತಂದ್ರೆ, ಏ ಮಡಿವಾಳಿ, ನಿನ್ನ ಮ್ಯಾಲ ಒಂದು ಆರೋಪ ಹೊರಿಸಿ ನಿನ್ನನ್ನು ಹಿಡಿಸ್ಬೇಕಂತ ಮಾಡೇನಿ, ಇದಕ್ಕೆ ನಿನ್ನ ಅಭಿಪ್ರಾಯ ಏನೈತಿ ಅಂತೇಳಿ ಕೇಳ್ತಾನೆ. ಆವಾಗ ಆ ಮಡಿವಾಳಜ್ಜ ಹೇಳ್ತಾನು, ನೋಡು ನಾಗಲಿಂಗ, ನಿನ್ನ ಇಚ್ಛೆ ಹೆಂಗೈತು ಹಂಗೆ ಮಾಡಪ್ಪ, ಹಿಡಿಸ್ ನೋಡು ನನ್ನ ಅಂತೇಳಿ ಆ ಮಡಿವಾಳಜ್ಜ ಅಂದಾಗ ಕೂಡಲೇ ಎದ್ದವನ ಆ ನಾಗಲಿಂಗಜ್ಜ ಆ ಶ್ರೀಮಂತ ಹೆಣ್ಣು ಮಗಳನ್ನು ಎತ್ತಿ ಆ ಕೆರೆಯ ಮಡುವಿನಲ್ಲಿ ಒಗೆದು ಬಿಡ್ತಾನೆ. ಆವಾಗ ಆ ಹೆಣ್ಣು ಮಗಳು ಆ ನೀರೊಳಗೆ ಮುಳುಗಿ ಮ್ಯಾಲಕ್ಕೆ ಏಳಲೇ ಇಲ್ಲ. ಆವಾಗ ಅಲ್ಲಿ ನೀರಿಗೆ ಬಂದಂಥ ಜನ ಎಲ್ಲ ಗದ್ದಲ ಮಾಡ್ಕೊತ ಚೀರ್ಯಾಡ್ಕೊತ ಆ ಶ್ರೀಮಂತನ ಮನೆಗೆ ಹೋಗಿ ಈ ಒಂದು ಸಾಹುಕಾರನ ಮಗಳನ್ನು ನೀರೊಳಗೆ ಒಗೆದಂಥ ಸುದ್ದಿಯನ್ನು ಆ ಸಾಹುಕಾರನಿಗೆ ಮುಟ್ಟಿಸ್ತಾರೋ. ಈ ಒಂದು ಸುದ್ದಿಯನ್ನು ಕೇಳಿದಂಥ ಆ ಸಾಹುಕಾರ ಮತ್ತು ಅವನ ಹಿತಚಿಂತಕರೆಲ್ಲ ಕೈಯೊಳಗ ಕೋಲು ಬಡಿಗೆಗಳನ್ನು ತಕ್ಕೊಂಡ ಆ ಕೆರೆಯ ಕಡೆಗೆ ಧಾವಿಸಿ ಬರ್ತಾರೆ. ಇವರಿಬ್ಬರು ಸಾಧುಗಳು ಕದಲದನ ಅಲ್ಲೇ ಕುಂತಿದ್ರು. ಕೂಡಿದಂಥ ಜನರು ಇವರನ್ನು ಮಕ ಮಕ ನೋಡಕತ್ತಿದ್ರು. ಅಷ್ಟರೊಳಗೆ ಆ ನಾಗಲಿಂಗ ಅಜ್ಜ ಮಡಿವಾಳ ಅಜ್ಜನ ಕಡೆ ಬೆರಳು ಮಾಡ್ತಾ, ಇವನ ನೋಡ್ರಪ್ಪ ನಿಮ್ಮ ಮಗಳನ್ನು ನೀರಾಗ ಮುಳುಗಿಸ್ತಾವ, ಹೆಂಗೆ ಏನೂ ಗೊತ್ತಿಲ್ಲದವ್ರಂಗೆ ಕುಂತಾನ ಮಗ ಸುಮ್ಮನೆ ಹರಿದಂಗೆ ಅಂತೇಳಿ ತಿಳ್ಕೊಂಡ ಅವ್ರಿಗೆ ಹೇಳ್ತಾನೆ. ಆವಾಗ ಈ ಮಾತನ್ನು ಕೇಳಿದಂಥ ಮಡಿವಾಳ ಅಜ್ಜ, ಏ ಮಗನ ಸುಳ್ಳು ಹೇಳಬೇಡ, ಈಗ ಈಗಿಂದೀಗನ ಆ ಒಂದು ಹೆಣ್ಣು ಮಗಳನ್ನ ನಾನು ಕರಿತೇನೆ, ಆವಾಗ ಆ ಹೆಣ್ಣು ಮಗಳ ಬಂದ ನಿಜ ಸಂಗತಿ ಏನು ಅನ್ನುವಂಥದ್ದನ್ನು ಹೇಳ್ತಾಳೋ ಆವಾಗ ತಿಳಿತೈತಿ ಅಂತೇಳಿ ತಿಳ್ಕೊಂಡ ನಮ್ಮ ಚರಿತ್ರೆಯ ನಾಯಕರಾಗಿರ್ತಕ್ಕಂಥ ಮಡಿವಾಳ ಸ್ವಾಮಿಗಳು ಆ ಹೆಣ್ಣು ಮಗಳನ್ನ ಕರೀತಾರೆ. ಏ ತಂಗಿ ಎದ್ದು ಬಾರ್ವಾ, ಎಷ್ಟೊತ್ತು ನೀರಾಗಿರ್ತಿ ನೀನು ಅಂತೇಳಿ ತಿಳ್ಕೊಂಡ ಕರೆದಾಗ ಆ ಹೆಣ್ಣು ಮಗಳು ನೀರೊಳಗೆ ಮುಳುಗಿದಂಥ ಹೆಣ್ಣು ಮಗಳು ನಕ್ಕೊಂತ ನೀರಿನ ಒಂದು ಆ ಆಳವಾದ ಮಡುವಿನಿಂದ ಎದ್ದ ಬರ್ತಾಳೆ. ಆವಾಗ ಎದ್ದು ಬಂದಂಥ ಹೆಣ್ಣು ಮಗಳನ್ನು ಕುರಿತು ಮಡಿವಾಳ ಅಜ್ಜ ಅವ್ರು ಕೇಳ್ತಾರೋ, ತಂಗಿ ನಿನ್ನನ್ನು ಈ ನೀರಿನ ಮಡುವಿನೊಳಗೆ ಎತ್ತಿ ಒಗದವ್ರು ಯಾರು ಹೇಳುವ ಯವ್ವ ಅಂತೇಳಿ ಕೇಳಿದಾಗ ಆ ಹೆಣ್ಣು ಮಗಳು ನಾಗಲಿಂಗಜ್ಜನ ಕಡೆಗೆ ಬೆರಳು ಮಾಡಿ, ಈತನೇ ನನ್ನನ್ನು ನೀರೊಳಗೆ ಒಳಗದಾವ ಅಂತೇಳಿ ತಿಳ್ಕೊಂಡ ತೋರಿಸ್ತಾಳೆ. ಆವಾಗ ಆ ನೆರೆದಂಥ ಜನರಿಗೆಲ್ಲ ಏಕಾಏಕಿ ಆನಂದ ಆಶ್ಚರ್ಯ ಎರಡೂ ಕೂಡಿ ಅಕ್ಕವು. ಅಂದ್ರೆ ಆ ನೀರೊಳಗೆ ಒಬ್ಬ ಹೆಣ್ಣು ಮಗಳನ್ನ ಒಗದವ್ರೊಬ್ಬರು, ಹೊಳ್ಳಿ ಅವ್ರನ್ನ ಬದುಕಿಸಿದವರೊಬ್ಬರು. ಹಿಂಗೆ ಈ ಒಂದು ಪವಾಡವನ್ನು ನೋಡಿದಂಥ ಆ ಊರಿನ ಜನ ಈ ಒಂದು ಮಹಾಪುರುಷರ ಮೇಲೆ ಭಕ್ತಿ ಯುಕ್ತಿ ಹುಟ್ಟುತ್ತಾವು. ಎಲ್ಲರೂ ಕೂಡ ಆ ಮಹಾತ್ಮರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಜೈ ಜೈಕಾರ ಹಾಕ್ತಾ ಆ ಒಂದು ಶ್ರೀಮಂತ ತನ್ನ ಮನೆಗೆ ಆ ಸಾಧುಗಳನ್ನು ಕರೆದುಕೊಂಡು ಹೋಗಿ ಷಡೋಪಚಾರಗಳಿಂದ ಅವರನ್ನು ಪೂಜಿಸಿ ವಿವಿಧವಾಗಿರ್ತಕ್ಕಂಥ ಆ ಹಬ್ಬಕ್ಕೆ, ಆ ಜಾತ್ರೆಗೆ ತಯಾರಿಸಿದಂಥ ಭಕ್ಷ್ಯಗಳ ಭೋಜನದಿಂದ ಸಂತೈಸಿ ಭಕ್ತಿಯಿಂದ ಅವರಿಗೆ ನಮಸ್ಕಾರ ಮಾಡಿ ಸತ್ಕರಿಸಿ ಬೀಳ್ಕೊಡ್ತಾನೆ. ಹಿಂಗೆ ಸಂಚಾರ ಕಾಲದೊಳಗೆ ಯಾವ ಮಡಿವಾಳ ಸ್ವಾಮಿಗಳು ಮತ್ತು ನಾಗಲಿಂಗಜ್ಜ ಕೂಡಿ ಸಂಚಾರ ಮಾಡುವಂಥ ಸಮಯದೊಳಗೆ ಊರಿಂದ ಊರಿಗೆ ಅಲಿತಿದ್ದರು. ಒಮ್ಮೆ ಒಂದು ಊರಿಗೆ ಹೋಗಿದ್ರು. ಅಲ್ಲಿ ಒಕ್ಕಲಿಗ ಅಂದ್ರೆ ಒಬ್ಬ ರೈತ ಭಕ್ತಿ ಇವರಿಗೆ ಬೆನ್ನು ಹಾಕ ಆಹ್ವಾನ ಕೊಟ್ಟಿದ್ದ.
ಪ್ರಸಾದವನ್ನು ಸ್ವೀಕಾರ ಮಾಡ್ಬೇಕಂತೇಳಿ ತಿಳ್ಕೊಂಡ ಈ ಇಬ್ಬರು ಮಹಾತ್ಮರನ್ನು ತನ್ನ ಮನೆಗೆ ಕರ್ಕೊಂಡ ಹೊಕ್ಕಾನ. ಇವರಿಗೆ ಸ್ನಾನವನ್ನು ಮಾಡಿಸಿ ಕಂಬಳಿಯನ್ನು ಹಾಸಿ ಪಡಸಾಲೆಯಲ್ಲೇ ಕುಂಡ್ರಿಸಿ ಇವರ ಪಾದಪೂಜೆಯನ್ನು ತೀರಿಸಿಕೊಂಡ. ಅಲ್ಲದ ಊರೊಳಗಿನ ಪ್ರಮುಖರಿಗೂ ಊಟಕ್ಕೆ ಔತಣಕ್ಕೆ ಆಮಂತ್ರಣ ಕೊಟ್ಟಿದ್ದ. ಈ ಇಬ್ಬರು ಸಾಧುಗಳ ಒಂದು ದರ್ಶನ ಪಡೆಯುವ ಸಲುವಾಗಿ ಆ ಊರಿನಲ್ಲಿ ಆ ಒಂದು ರೈತನ ಮನೆಯಲ್ಲಿ ಜನಸಂದಣಿ ಸೇರಿತ್ತು. ಅದ ಟೈಮ್ದೊಳಗೆ ಆ ರೈತನ ಮನೆಯೊಳಗೆ ಒಂದು ಆಕಳು ತುಂಬ ಗರ್ಭಿಣಿಯಾಗಿತ್ತು. ಅದು ಆಕಳ ಈಯು ಸಲುವಾಗಿ ಆ ಒಂದು ಪ್ರಸವ ವೇದನೆಯನ್ನು ತಾಳಲಾರ್ದ ಮಲಗೋದು ಏಳೋದನ್ನು ಮಾಡಕತ್ತಿತ್ತು. ಆವಾಗ ಈ ಇಬ್ಬರು ಸಾಧುಗಳ ದೃಷ್ಟಿ ಆ ಆಕಳ ಮೇಲೆ ಬೀಳ್ತೈತಿ. ಆವಾಗ ಇವರಿಬ್ಬರು ತಮ್ಮ ತಮ್ಮೊಳಗನ ಮಾತಾಡ್ತಾರೆ. ನಾಗಲಿಂಗಜ್ಜ ಹೇಳ್ತಾನು, ಏ ಮಡಿವಾಳ, ಈ ಆಕಳು ಏನು ಇಳಿತೈತಿ ಹೇಳಿ ನೋಡೋಣ ಅಂತ ಹೇಳಿದಾಗ ಮಡಿವಾಳ ಅಜ್ಜ, ಏ ನಾಗಲಿಂಗಪ್ಪ, ಅದು ಹೆಣ್ಣು ಕರು ಇಳಿತೈತಪ್ಪ ಅಂತೇಳಿ ಹೇಳ್ತಾನೆ. ಆವಾಗ ನಾಗಲಿಂಗಪ್ಪ, ಎಲ್ಲಿ ಎಲ್ಲ ಅದು ಹೋರಿ ಕರನ ಇಳಿತೈತಿ ನೋಡು ಅಂತ ನೀನು ಅಂತೇಳಿ ತಿಳ್ಕೊಂಡ ಇಬ್ಬರಿಗೂ ವಾದ ವಿವಾದ ಆಕೈತಿ. ಆವಾಗ ಆ ಆಕಳು ತುಸು ಹೊತ್ತಿನೊಳಗನ ನಾಗಲಿಂಗಜ್ಜ ಹೇಳಿದಂಗ ಹೋರಿ ಕರನ ಇಳಿತೈತಿ. ಆವಾಗ ನಾಗಲಿಂಗಜ್ಜ, ಏ ಮಡಿವಾಳಿ ನೋಡು, ನಾ ಹೇಳಿದ್ದು ನಿಜ ಆತಿಲ್ಲ ನೋಡಂತೇಳಿ ಚಪ್ಪಾಳೆ ಹಾಕಿ ಗಹಿಗಹಿಸಿ ನಗಾಕತ್ತಿದ. ಆವಾಗ ಮಡಿವಾಳಜ್ಜ ಹೇಳ್ತಾನು, ಸ್ವಲ್ಪ ತಡಿಪ, ಯಾಕೆ ಅವಸರ ಮಾಡಕತ್ತಿ? ನಾ ಆಡಿದ ಮಾತಿನ ಒಂದು ಸತ್ಯತೆಯನ್ನು ನಿಜಾಂಶವನ್ನು ನೀನು ನೋಡುವಂತೆ ತಿಳ್ಕೊವಂತೆ ತಡಿ ಅಂತೇಳಿ ಆ ಮಡಿವಾಳ ಅಜ್ಜ ನಾಗಲಿಂಗಗ ಹೇಳ್ತಾನ. ಆವಾಗ ಅಷ್ಟರೊಳಗೆ ಆ ಆಕಳ, ಹೋರಿಯನ್ನು ಇಳ್ದಂಥ ಆಕಳ ಮತ್ತೊಮ್ಮೆ ಆ ಒಂದು ಹೆರಿಗೆಯ ಬೇನೆಯನ್ನು ಕೊಡಾಕತ್ತಿ. ಪುನಃ ಮತ್ತೊಂದು ಹೆಣ್ಣು ಕರುವಿಗೆ ಆ ಒಂದು ಆಕಳ ಜನ್ಮ ಕೊಡ್ತೈತಿ. ಆ ಜನ್ಮ ಕೊಟ್ಟಂಥದನ್ನು ನೋಡಿ ಅಲ್ಲಿ ಕೂಡಿದಂಥ ಜನಸಂದಣಿ ಆಶ್ಚರ್ಯಚಕಿತರಾಗಿ ಈ ಒಂದು ಚಮತ್ಕಾರವನ್ನು, ಮಹಾತ್ಮರ ಒಂದು ಮಹಾತ್ಮೆಯನ್ನು, ಪವಾಡವನ್ನು ಕಂಡಂಥ ಆ ಜನ ಈ ಇಬ್ಬರೂ ಪವಾಡ ಪುರುಷರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಜೈ ಜೈಕಾರ ಹಾಕಿದರು. ಅಲ್ಲದ ಈ ಇಬ್ಬರು ಸಾಧುವರ್ಯರನ್ನು ಹೊಗಳ್ತಾ ಹೊಗಳ್ತಾ ತಮ್ಮ ಮನೆಗಳಿಗೆ ಹೋದರು. ಆ ಒಂದು ಪ್ರಸಾದಕ್ಕೆ ಕರೆದಂಥ ರೈತ ಅವರನ್ನು ಸಂತೈಸಿ ಸತ್ಕರಿಸಿ ಬೀಳ್ಕೊಡ್ತಾನೆ. ಹಂಗೆ ಈ ಸಾಧುಗಳು ತಮ್ಮ ಮುಂದಿನ ಪ್ರಯಾಣವನ್ನು ಬೆಳೆಸ್ತಾರೋ ಅಂತ ಹೇಳುವಲ್ಲಿಗೆ ಇವತ್ತಿನ ಈ ಒಂದು ಪ್ರವಚನವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.